ಎಂಬ ದಲಿತ ಮಹಿಳೆ ಹಣ ಕೊಟ್ಟು ಸಭೆ ನಂಬರ್ ಐವತ್ತಾರು ಆರ್ ಆರರ ಜಾಮೀನನ್ನು ಖರೀದಿಸಿದೆ ಅವರ ಹೆಸರಿಗೆ ವಾಹನಿ ಖಾತೆ ಮಾಡಿಕೊಡದೆ ದೌರ್ಜನ್ಯ ಎಸಗುತ್ತಿರುವ ಸವಲೀರ್ ಕೆಆರ್ಎಸ್ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಜಿ ಚಿಕ್ಕನಾರಾಯಣ ಅವರು ದಲಿತ ಮಹಿಳೆಗೆ ಅನ್ಯಾಯ ಮಾಡುತ್ತಿರುವ ಕ್ರಮವನ್ನು ಖಂಡಿಸಿ ರಾಜಮ್ಮ ಅವರಿಗೆ ನ್ಯಾಯ ಸಿಗದೆ ಹೋದಲ್ಲಿ ನಮ್ಮ ಸಂಘಟನೆಯ ವತಿಯಿಂದ ಉಗ್ರವಾದ ಹೋರಾಟವನ್ನು ಮಾಡುವ ಎಚ್ಚರಿಕೆ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಿಂಟು ರಾಮಚಂದ್ರ ನಾರಾಯಣಸ್ವಾಮಿ ಮಂಜುನಾಥ್ ಅಂಬರೀಶ್ ತಿಪ್ಪಯ್ಯ ಕೃಷ್ಣಮೂರ್ತಿ ರಾಜಮ್ಮನ ಪುತ್ರರಾದ ರವಿಕುಮಾರ್ ಮತ್ತು ಕುಟುಂಬದವರು ಉಪಸ್ಥಿತರಿದ್ದರು ನನ್ನ ತಗರ ಮಾಡ್ತಾ ಇದ್ದಾರೆ ನಮ್ಮ ತಾಯಿ ಹೆಸರಲ್ಲಿ ರಿಜಿಸ್ಟರ್ ಆಗಿರೋದು ರಿಜಿಸ್ಟರ್ ಕಾಪಿಗಳಿದ್ದಾವೆ ಎಲ್ಲ ಕ್ರಿಯಾ ಪತ್ರ ಆಗಿದೆ ಆದ್ರೂ ಅವ್ರ ಹೆಸರಿಗೆ ಮಾಡ್ಕೊಂಡಿದ್ದಾರೆ ಪೊಸಿಷನ್ ಪೊಸಿಷನ್ ನಾವೇ ಇದ್ದೀವಿ ಇಪ್ಪತ್ತು ಎರಡು ವರ್ಷದಿಂದ ನಾವೇ ಇದ್ದೀವಿ ವತಿಯಿಂದ ಅದಕ್ಕೆ ಮೊದಲಿಗೆ ನನ್ನ ಹೋರಾಟದ ಗುರುಗಳಾದಂಥ ನನ್ನ ಹೋರಾಟದ ಬೆಳಕಾಗಿರ್ತಕ್ಕಂಥ ಶ್ರೀ ದಿವಂಗತ ನಮ್ಮ ಜಿಗನೀಶ್ ಶಂಕರಣ್ಣವರ ಪಾದ ಕಮಲಗಳ ಈ ಸಂದರ್ಭದಲ್ಲಿ ನಾನು ಬಹುಕೋಟಿ ಭೀಮ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ ಈ ದಿನ ಈ ದಿನದ ಒಂದು ಪತ್ರಿಕೆ ಹೇಳಿಕೆ ಮತ್ತು ಈ ಒಂದು ಪತ್ರಿಕೆ ಹೇಳಿಕೆಯನ್ನು ನೀಡಿ ಮುಂದಿನ ದಿನಗಳಲ್ಲಿ ನಾನು ಯಾವ ರೀತಿ ಹೋರಾಟ ಮಾಡಬೇಕು ಹೋರಾಟಕ್ಕೆ ಸಜ್ಜಾಗಬೇಕು ಎನ್ನುವಂಥದ್ದನ್ನು ಮಾಧ್ಯಮ ಮೂಲಕ ಪ್ರಸಾರ ಮಾಡಿ ತದನಂತರ ತದನಂತರದಲ್ಲಿ ನಂತರದ ದಿನಗಳಲ್ಲಿ ನಾನು ಹೋರಾಟವನ್ನು ಪ್ರಾರಂಭ ಮಾಡಲಿಕ್ಕೆ ನಾನು ಇವಾಗ ಸಜ್ಜಾಗಿದ್ದೀವಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಇದರ ಹಿನ್ನೆಲೆ ಏನಂತ ಹೇಳಿದ್ರೆ ಕೆಜಿಎಫ್ ತಾಲೂಕು ಕ್ಯಾಸಂಬಳು ಹೋಬಳಿ ಬಳ್ಳಗೆರೆ ಗ್ರಾಮದ ಸರ್ವೆ ನಂಬರ್ ಐವತ್ತೆರಡು ಸಬ್ ಆರರ ಪೈಕಿ ಒಬ್ಬ ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥ ಒಬ್ಬ ಪರಿಶಿಷ್ಟ ಜಾತಿಗೆ ಸೇರಿದ ರಾಜಮ್ಮ ಕೋಂ ಹನುಮಪ್ಪ ಹನುಮಪ್ಪ ಎಂಬುವರು ಎರಡು ಸಾವಿರದ ಎರಡನೇ ಸಾಲಿನಲ್ಲಿ ಎರಡು ಸಾವಿರದ ಎರಡನೇ ಸಾಲಿನಲ್ಲಿ ಒಬ್ಬ ದೊರಸಾಮಿ ರೆಡ್ಡಿ ಮತ್ತು ದಿವಂಗತ ದೊರಸಾಮಿ ರೆಡ್ಡಿ ಆಗಲೇ ಅವರು ಹಸನಿಗಿದ್ರು ಆ ದೊರಸ್ಸಾಮಿ ರೆಡ್ಡಿಯ ಮಕ್ಕಳ ಬಳಿ ಅಂದರೆ ಸುಬ್ರಹ್ಮಣ್ಯ ರೆಡ್ಡಿ ಮತ್ತು ಅವರ ಸುಬ್ರಹ್ಮಣ್ಯ ರೆಡ್ಡಿಯ ತಂದೆಯ ಕಸ ಶ್ರೀರಾಮ ಶ್ರೀರಾಮರೆಡ್ಡಿ ಅವರ ಮಕ್ಕಳು ಇಬ್ಬರೂ ಸೇರಿ ಇದನ್ನು ಒಬ್ಬ ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥ ಭೋವಿ ಜನಾಂಗಕ್ಕೆ ಸೇರಿರತಕ್ಕಂಥ ಅನ್ನಪ್ಪನವರ ಧರ್ಮಪತ್ನಿಯಾದಂಥ ರಾಜಮ್ಮನ ಹೆಸರಿಗೆ ಶುದ್ಧ ಕ್ರಯ ಮಾಡಿ ಸಂಬಂಧಪಟ್ಟಂತ ಬಂಗಾರಪೇಟೆ ತಾಲೂಕಿನ ನೋಂದಣಿ ಕಚೇರಿಯಲ್ಲಿ ನೋಂದಣಿ ಮಾಡಿಕೊಟ್ರು ಆ ಸಮಯದಲ್ಲಿ ನಮ್ಮ ದಲಿತರನ್ನು ವಂಚನೆ ಮಾಡಿದ್ದಾರೆ ಅವರು ಶ್ರೀರಾಮರೆಡ್ಡಿ ಮತ್ತು ಸುಬ್ರಹ್ಮಣ್ಯ ರೆಡ್ಡಿ ಅವರ ತಂದೆಯ ಹಸಿನೀಗಿದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಪೌತಿ ವಾರಸು ಮಾಡಿಕೊಳ್ಳದೆ ದಲಿತರನ್ನು ಉದ್ದೇಶ ವಂಚನೆ ಮಾಡಬೇಕು ಇವರ ಹತ್ರ ಹಣ ನಾವು ಕಬಡಿಸಬೇಕನ್ನೋ ಒಂದು ನಿಟ್ಟಿನಲ್ಲಿ ಆ ಒಂದು ಸಂಚು ರೂಪಿಸಿ ಅವರ ತಂದೆ ಹಸಿನೀಗಿದಂಥ ಸಂದರ್ಭದಲ್ಲಿ ಮರಣ ಶಾಸನದ ಪ್ರಕಾರ ಅವರು ಮರಣ ಶಾಸನ ಪ್ರಮಾಣ ಪತ್ರವನ್ನು ಪಡೆದು ಪವತಿ ವಾರಸು ಮೂಲಕ ಅವರ ಅಣ್ಣ ತಮ್ಮಂದ್ರ ಹೆಸರಲ್ಲಿ ಯಾರ ಹೆಸ್ರಲ್ಲನಾದರೂ ಮಾಡಿಕೊಂಡು ಹನುಮಪ್ಪನವರ ಧರ್ಮಪತ್ನಿಯಾದಂಥ ರಾಜಮ್ಮನ ಹೆಸರಿಗೆ ನೋಂದಣಿ ಮಾಡಿಕೊಡ್ಬೇಕಾಗಿತ್ತು ಉದ್ದೇಶಪೂರ್ವಕ ಮುಂದಿನ ದಿನಗಳಲ್ಲಿ ಇವರತ್ರ ನಾವು ಖರೀದಿ ಮಾಡಿರ್ತೀವಿ ಇವರು ಮಾರಾಟ ಮಾಡಿರ್ತಕ್ಕಂಥ ಜಮೀನನ್ನು ಮತ್ತೆ ಕಬ್ಡಿಸ್ಕೋಬಿಡೋಣ ಅನ್ನೋಂಥ ಈ ರೀತಿಯಲ್ಲಿ ಅವರು ಸಂಚು ರೂಪಿಸಿ ಪಾವತಿ ವಾರಿಸುವ ಮೂಲಕ ಯಾವುದೇ ರೀತಿಯಾದ ದಾಖಲೆಗಳನ್ನು ಪಡೆಯದೆ ಅದು ಅವರು ತಂದೆ ದಿವಂಗತ ಅವರ ತಂದೆ ಅವರು ಹಸುನೀಗಿದಂಥ ಒಂದು ಪಾಣಿಯ ಮೇಲೆ ಇವರಿಗೆ ತಂದೆ ಮಕ್ಕಳು ಇದು ಮ ಅಣ್ಣ ತಮ್ಮದ್ರ ಮಕ್ಕಳು ಇಬ್ಬರು ಸೇರಿ ಸುಬ್ರಹ್ಮಣ್ಯ ರೆಡ್ಡಿ ಮತ್ತು ಶ್ರೀರಾಮ್ ರೆಡ್ಡಿ ಅನ್ನೋರು ಶ್ರೀರಾಮ್ ಜೊರ್ಸ ಶ್ರೀರಾಮ್ ರೆಡ್ಡಿ ಮಾರಾಟ ಮಾಡಿದ್ದು ಶ್ರೀರಾಮ್ ರೆಡ್ಡಿ ಅದಕ್ಕೆ ಸಾಕ್ಷಿ ಹಾಕಿದ್ದು ನಾವು ಮಾರಾಟ ಮಾಡಿದ್ದು ನಿಜಾನೇ ಇದಕ್ಕೆ ನಮ್ಮ ಕುಟುಂಬದ ಪೋಷಣೆಗಾಗಿ ನಾವು ಹನುಮಪ್ಪನವರ ಧರ್ಮಪದ ರಾಜ್ಯಮನಗೆ ಮಾರಾಟ ಮಾಡ್ತಾಯಿದ್ದೀವಿ ನಮಗೆ ಹಣ ಬೇಕು ಎನ್ನುವಂಥ ಸಂದರ್ಭದಲ್ಲಿ ಅರವತ್ತು ಸಾವಿರ ರೂಪಾಯಿಗಳನ್ನು ಅವರ ಬಳಿ ಪಡೆದು ಈ ಒಂದು ಸರ್ವೆ ನಂಬರ್ ಐವತ್ತೆರಡು ಸಬ್ಬ ಆರರ ಜಮೀನನ್ನು ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನನ್ನು ಶುದ್ಧ ಕ್ರಯಕ್ಕೆ ಮಾಡಿಕೊಟ್ರು ಶುದ್ಧ ಕ್ರಯೂ ಆಯಿತು ಆ ತಹಲಿಂದ ಈ ತಹಲುವರೆಗೂ ನಾವು ನಮಗೆ ಪಾಣಿ ಮಾಡಿಕೊಡಿ ನಮ್ಮ ಹೆಸರು ಖಾತೆ ಮಾಡಿಕೊಡಿ ನಮ್ಮ ತಂದೆಯ ಹೆಸರು ನಮ್ಮ ತಾಯಿ ಹೆಸರಿರ್ತಕ್ಕಂಥದ್ದು ನಾವು ಈಗಾಗಲೇ ಜಿರಾಯಿತಿದಾರರು ಉಳುಮೆ ಮಾಡಿ ಬೆಳೆಗಳು ಪಡಿತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ಕಾಲ ಇರುತ್ತೋ ನಮ್ಗೆ ಗೊತ್ತಿಲ್ಲ ನಮಗೆ ಪಾಣ ಮಾಡಿಕೊಡುವಂಥ ಸಂದರ್ಭದಲ್ಲಿ ಅವರು ಒತ್ತಾಯ ಮಾಡಿ ಸ್ವಲ್ಪ ಡಿಮ್ಯಾಂಡ್ ಮಾಡಿದಂಥ ಸಮಯದಲ್ಲಿ ಸುಬ್ರಹ್ಮಣ್ಯ ರೆಡ್ಡಿಯ ಅಂದರೆ ಗೋ ದೊರಸಾಮಿ ರೆಡ್ಡಿಯ ಮೊಮ್ಮಕ್ಕಳು ಮಹೇಶ್ ಕುಮಾರ ದ ಧನಪಾಲ ರೆಡ್ಡಿ ಮತ್ತು ವಿನಯ್ ಕುಮಾರ್ ಎಂಬಂಥವರು ಮೂರು ಜನ ಈ ದೊರಸಾಮಿ ರೆಡ್ಡಿಯ ಪುತ್ರ ಮೊಮ್ಮಕ್ಕಳು ಅಂದರೆ ಸುಬ್ರಹ್ಮಣ್ಯ ರೆಡ್ಡಿ ಮಗ ಮತ್ತು ದನಪಾಲ ರೆಡ್ಡಿಯ ಶ್ರೀರಾಮ್ ರೆಡ್ಡಿಯ ಮಗ ಇವರಿಬ್ಬರೂ ಒಳಸಂಚು ರೂಪಿಸಿ ಒಬ್ಬ ದಲಿತರು ಕೊಟ್ಟಿರ್ತಕ್ಕಂಥ ಜಮೀನನ್ನ ಬಿಡಬಾರ್ದು ನಾವೇ ಕಸ್ಕೋಬೇಕನ್ನೋ ಒಂದು ಉದ್ದೇಶದಿಂದ ಇವತ್ತು ದಿವಸ ಅವ್ರ ಹೆಸರಿಗೆ ಪಾಣಿ ಮಾಡಿಕೊಂಡು ನಮ್ಮದು ಜಮೀನು ನಮಗೆ ಬಿಡಬೇಕು ನಮ್ಮ ತಾತನ ಆಸ್ತಿ ಅಂತ ಹೇಳ್ತಿದ್ದಾರೆ ಇದು ಎಷ್ಟರ ಮಟ್ಟಿಗೆ ಸರಿ ಒಬ್ಬ ದಲಿತ ಜಮೀನು ಮಾತ್ರ ಕರೆಸಿ ಕಸಿಬೋದು ಆದರೆ ದಲಿತನು ಬಂದು ಒಬ್ಬ ರೆಡ್ಡಿ ಜನಾಂಗದ ಜಮೀನನ್ನು ಖರೀದಿ ಮಾಡಿರ್ತಕ್ಕಂಥ ಜಮೀನನ್ನು ಕಬಳಿಸೋಕೆ ಪ್ರಯತ್ನ ಪಡ್ತಕ್ಕಂಥ ಈ ರೆಡ್ಡಿ ಜನಾಂಗದವರನ್ನು ಈ ರೆಡ್ಡಿಯನ್ನು ಈ ಸುಬ್ರಹ್ಮಣ್ಯ ರೆಡ್ಡಿ ಜನಾಂಗ ಎಲ್ಲರೂ ನಾನು ಹೇಳ್ತಾ ಇಲ್ಲ ಒಬ್ಬ ಈ ಒಂದು ಕಬಳಿಸಲಿಕ್ಕೆ ಪ್ರಯತ್ನ ಪಟ್ಟಂಥ ದೊರಸಾಮ್ ರೆಡ್ಡಿಯ ಪುತ್ರರನ್ನು ಮತ್ತು ದೊರಸಾಮ್ ರೆಡ್ಡಿಯ ಕಾಸ ಅಣ್ಣ ತಮ್ಮಂದನ ಮಗನಾದಂಥ ಶ್ರೀರಾಮ್ ರೆಡ್ಡಿಯನ್ನು ನಾವು ಏನಂತ ಕರಿಬೇಕು ಇವರು ವಂಚಕ ಅಂತ ಕರಿಬೇಕಾ ಇಲ್ಲ ದಗಲ್ಬಾಜಿ ಅಂತ ಕರಿಬೇಕಾ ಇಲ್ಲ ಅಂತ ಕರಿಬೇಕಾ ಇಲ್ಲ ವಂಚಕ ಅಂತ ಕರಿಬೇಕಾ ಇವರು ಯಾವ ರೀತಿ ಕರಿಬೇಕು ಅನ್ನೋಂಥ ಈ ರೀತಿ ಪ್ರಶ್ನೆ ನಾವು ಇವತ್ತಿನ ದಿವಸ ಮಾಧ್ಯಮಗಳ ಮೂಲಕ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ಶ್ರೀರಾಮ್ ಅವರೇ ಸುಬ್ರಹ್ಮಣ್ಯ ಅವರೇ ನಿಮ್ಮ ನಿಮ್ಮ ಪುತ್ರರ ಹೆಸರಿಗೆ ಪಾಣಿ ಆಗಿಷ್ಟು ಮಾತ್ರೆಗೆ ನಿಮ್ಗೆ ಈ ಸ ಜಮೀನು ಸಲ್ಲಲ್ಲ ದಕ್ಕಲ್ಲ ದಲಿತರು ಯಾರು ಬಿಡಲ್ಲ ದಲಿತ ಜನಗಳು ಒಂದು ಸಪ್ನ ಟೈಮಲ್ಲಿ ನೀವು ಕಸಿಸುತ್ತಿದ್ದಂಥ ಸಮಯದಲ್ಲಿ ನಾವೆಲ್ಲ ತಪ್ಪಿಗಾಗಿಲ್ವಾ ಇವತ್ತೊಂದು ದಿವಸ ನಾವು ಕಸಿದೀರಿ ಕಸಿದಿಲ್ಲ ನಿಮ್ಮ ಹತ್ರ ಖರೀದಿ ಮಾಡಿದ್ದೀವಿ ಆ ಸಮಯದಲ್ಲಿ ನಮ್ಮನ್ನು ವಂಚನೆ ಮಾಡಿದ್ದೀರ ದಲಿತರನ್ನು ಮುಂದಿನ ದಿನಗಳಲ್ಲಿ ನಾವು ಕಸಿಬೋದನ್ನೋ ಒಂದೇ ಒಂದು ಉದ್ದೇಶದಿಂದ ನೀವು ಪಾವತಿ ವಾರಸ ಮೂಲಕ ಯಾವುದೇ ರೀತಿಯಾದಂಥ ದಾಖಲೆಗಳನ್ನು ಮಾಡದೆ ಸತ್ತಿರ್ತಕ್ಕಂಥ ನಿಮ್ಮ ತಂದೆಯ ಹೆಸರಿನಲ್ಲಿ ನೀವು ಅವರಿಗೆ ರಿಜಿಸ್ಟರ್ ಮಾಡಿಕೊಟ್ಟಿರ್ತಕ್ಕಂಥದ್ದೇ ದೊಡ್ಡ ತಪ್ಪು ಅದನ್ನು ಪ್ರಶ್ನೆ ಮಾಡಿದಾಗ ನೀವು ವಂಚಕರು ನೀವು ಒಂಚನೆ ನಿಮ್ಮ ನಿಮ್ಮನ್ನು ಚೀಟ್ ಮಾಡಿಲ್ವ ನಮ್ಮನ್ನು ಚೀಟ್ ಮಾಡಿದ್ದೀರಾ ಚೀಟ್ ಮಾಡಿ ಅವತ್ತು ನಮಗೆ ಅರವತ್ತು ಸಾವಿರ ರೂಪಾಯಿಗಳನ್ನು ಪಡೆದು ಈ ದಿನ ನೀವು ನಮ್ಮ ಜಮೀನನ್ನು ನಮಗೆ ಬೇಕು ಅಂತ ಹೇಳಿಬಿಟ್ಟು ನಿಮ್ಮ ಮಮ್ಮ ನಿಮ್ಮ ಮಕ್ಕಳನ್ನು ಚೂ ಬಿಟ್ಟಿದ್ದೀರಲ್ಲ ಇದೆಷ್ಟು ಸರಿ ಶ್ರೀರಾಮ ರೆಡ್ಡಿ ನಿನಗಾಗಲಿ ಸುಬ್ರಹ್ಮಣ್ಯ ರೆಡ್ಡಿ ನಿನಗಾಗಲಿ ನಿಮ್ಮ ರೌಡಿ ವರ್ತನೆಯಿಂದ ಏನಾದರೂ ಇಲ್ಲಿ ಬಂದು ದಾರಿ ಬಿಡಬೇಕು ಅದು ಬಿಡು ಯಾಕೆ ಬಿಡಬೇಕು ರೀ ನಿಮಗೆ ನಿಮ್ಮ ತಾತನ ಮನೆ ಸುತ್ತೇನು ಖಸೀದಿ ಖರೀದಿ ಮಾಡಿದ್ದೀವಿ ಅರವತ್ತು ಸಾವಿರ ದುಡ್ಡು ಕೊಟ್ಟಿದ್ದೀವಿ ನಿಮ್ಮ ಅಪ್ಪನ ಮನೆ ಸುತ್ತಿಗೆ ದುಡ್ಡು ದುಡ್ಡದು ನಮ್ಮ ಅಪ್ಪನ ಮನೆ ಸುತ್ತೇನೆ ನಾವು ಒಂದೂವರೆ ಎಕರೆ ಜಮೀನನ್ನು ನಾವು ಬೇರೆ ಕಡೆನ ಮಾರಾಟ ಮಾಡಿ ಕಮ್ಮಿ ಬೆಲೆಗೆ ಮಾರಾಟ ಮಾಡಿ ಇದಕ್ಕಾಗಿ ನಾವು ಇವತ್ತಿನ ಸಹ ಒಂದೂವರೆ ಕೋಟಿ ಬೆಂಗಳೂರಲ್ಲಿ ಅವರು ಹಾಂ ಇವಾಗೆಲ್ಲ ನೀವು ನಾವು ಮಾರಾಟ ಮಾಡ್ತೀನಿ ದುಡ್ಡು ತಗೊಂಡೋಗಿ ನೀವು ಅಲ್ಲಿ ಮನೆ ಕಟ್ಕೊಡ್ರಿ ನಿಮ್ಮ ತಾತನ ಮನೆ ಸುತ್ತೇನು ಶ್ರೀರಾಮ್ ರೆಡ್ಡಿ ಅವ್ರ ತಾತನ ಮನೆ ಸುತ್ತ ಸುಬ್ರಹ್ಮಣ್ಯ ರೆಡ್ಡಿ ಅವರ ಅಪ್ಪನ ಮನೆ ಸುತ್ತ ನೀವು ಏನಾದರೂ ಸುಬ್ರಹ್ಮಣ್ಯ ರೆಡ್ಡಿ ಮತ್ತು ಮಹೇಶ್ ಕುಮಾರು ಧನಪಾಲ ರೆಡ್ಡಿ ವಿನಯ್ ಕುಮಾರ್ ಬೇರೆ ರೀತಿಯಲ್ಲಿ ಏನಾದರೂ ವರ್ತನೆ ಮಾಡಿದಾದಲ್ಲಿ ನೀವು ದಲಿತರಿಗೆ ಇನಾಮಾನವಾಗಿ ಬೈತಕ್ಕಂಥದ್ದು ಯಾಕೆ ನಿಮ್ಮ ಮೇಲೆ ನಾವು ಪಿ ಸಿ ಆರ್ ಕೆಸ್ ಹಾಕ್ಸ್ಬಾರ್ದು ಯಾಕೆ ನಿಮ್ಮ ಮೇಲೆ ನಾವು ಇವತ್ತೊಂದು ದಿವಸ ಗೂಂಡಾ ಹಾಕ್ಬಾರ್ದು ಯಾಕೆ ನಿಮ್ಮ ಮೇಲೆ ಅಟ್ರಾಸಿಟಿ ಕೇಟ್ಗಳನ್ನ ನಾವು ಹಾಕ್ಬಾರ್ದು ಅದೇ ಜಾತಿ ನಿಧನ ಕೇಸ್ಗಳನ್ನ ಹಾಕೇಬೇಕು ಇಲ್ಲಾಂದ್ರೆ ನಮಗೆ ವಿಧಿ ಇಲ್ಲ ದಾರಿ ಬೇಕು ಅಂತೇಳ್ಬಿಟ್ಟು ಉದ್ದೇಶಪೂರ್ವಕವಾಗಿ ಬಂದೆವು ಏನಾದರೂ ರವಿಕುಮಾರ್ ಮತ್ತು ಅವರ ಕುಟುಂಬಕ್ಕೆ ಏನಾದರೂ ನೋವು ಹಾನಿ ಮಾಡಿದ್ದೇ ಆಗಲಿ ಅವರು ಉಳುಮೆ ಮಾಡಿ ಬೆಳೆಗೇನಾದರೂ ಬೆಳೀತಿರ್ತಕ್ಕಂಥ ಬೆಳೆಗೆ ಏನಾದರೂ ಹಾನಿ ಮಾಡಿದ್ದೇನೆ ಆಗಿದ್ದೇ ಆಗಲಿ ರೆಡ್ಡಿ ಸುಬ್ರಹ್ಮಣ್ಯ ರೆಡ್ಡಿ ಗೋ ಶ್ರೀರಾಮ್ ರೆಡ್ಡಿ ನಿಮ್ಮ ಪುತ್ರರಿಗೂ ಅಷ್ಟೇ ನಿಮಗೂ ಅಷ್ಟೇ ನಾವು ಉನ್ನತ ಮಟ್ಟದ ಅಧಿಕಾರಿಗಳ ಮುಂದೆ ನಾವು ಉಗ್ರವಾದಂಥ ಹೋರಾಟ ಮಾಡಬೇಕನ್ನೋ ಒಂದು ನಿಟ್ಟಿನಲ್ಲಿ ಆ ಉದ್ಗ್ರ ಉಗ್ರವಾದ ಹೋರಾಟ ಮಾಡಲಿಕ್ಕೆ ನಮಗೆ ಅವಕಾಶ ಮಾಡಿಕೊಡ್ಬೇಡಿ ನಿಮ್ಮ ವಿರುದ್ಧವಾಗಿ ನಾವು ಬುಗುಲೆದ್ರೆ ಅದು ಆಗೋದು ಬೇಡ ಅಂತೇಳ್ಬಿಟ್ಟು ಹೇಳ್ತಾ ಇದ್ವಿ ದಯವಿಟ್ಟು ನಿಮ್ಮ ಮಾನವೀಯತೆ ದೃಷ್ಟಿಯಿಂದ ಅವರ ಹೆಸರಿಗೆ ಪಾಣಿಯನ್ನು ಮಾಡಿ ಇನ್ನೂ ನಮಗೆ ಸಾಕಾಗಿಲ್ಲ ಒಂದು ಐದು ಸಾವಿರ ಒಂದು ಲಕ್ಷನ ಕೊಡಿ ಅಂತೇಳಿ ಬೇಕಾಗಿರೋ ಕೊಡುವಂಥದ್ದನ್ನು ವ್ಯವಸ್ಥೆ ಮಾಡೋಣ ಅದು ಬಿಟ್ಟು ಹೊರತುಪಡಿಸಿ ಬೇರೆ ರೀತಿಯಲ್ಲಿ ವರ್ತನೆ ಮಾಡಿದ್ದೇ ಆಗಲಿ ವರ್ಷ ವರ್ಷಿಸಿದ್ದೇ ವರ್ತಿಸಿದ್ದೇ ಆಗಿದ್ದಲ್ಲಿ ನಿಮ್ಮ ವಿರುದ್ಧ ನಾವು ಭೂಗುಲೆದ್ದು ಹೋರಾಟ ಮಾಡಲಿಕ್ಕೆ ಸಜ್ಜಾಗಿದ್ದೇವೆ ಸಂಬಂಧಪಟ್ಟಂಥ ಬಂಗಾಳಪೇಟೆ ತಾಲೂಕು ದಂಡಾಧಿಕಾರಿಗಳು ಎರಡು ಸಾವಿರದ ಇಪ್ಪತ್ತ ಎರಡರಿಂದ ಈ ತಹಲ್ವರೆಗೂ ನೋಂದಣಿ ಆಗಿರ್ತಕ್ಕಂಥ ರಾಜಮ್ಮ ಕೋಮ್ ಹನುಮಪ್ಪನವರ ಹೆಸರಿಗೆ ಪಾಣಿ ಮತ್ತು ಖಾತೆ ಒಗೆರೆ ಒಗೆರೆಗಳನ್ನು ಮಾಡದೇ ಇರತಕ್ಕಂಥದ್ದು ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳ ತಪ್ಪು ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ನಾವು ಚೀಮಾರಿ ಇದ್ದೀವಿ ಅವ್ರಿಗೂ ಧಿಕ್ಕಾರಾಗ್ತಾಯಿದ್ದೀವಿ ನಾವು ಸುಮಾರು ಬಾರಿ ಮನವಿಗಳು ಕೊಟ್ಟರು ಕೂಡ ರಾಜ ಕುಟುಂಬದವರು ಮನವಿ ಕೊಟ್ಟರು ನಮ್ಮ ಹೆಸರು ಪಾಣಿ ಖಾತೆ ಕುಂದಿರ್ಸಿ ಅಂತ ಕೇಳಿದ್ರೆ ಕೂಡ ಅಂಗಲಾಜ್ ಬೇಡಿಕೊಂಡ್ರು ಕೂಡ ನೀವು ಖಾತೆ ಮತ್ತು ವಗರಗಳನ್ನು ಮಾಡಿಕೊಡದೆ ಇರತಕ್ಕಂಥದ್ದು ಬಂಗಾರಪೇಟೆ ತಾಲೂಕು ದಂಡಾಧಿಕಾರಿಗಳ ದುರುವರ್ತನೆ ಮತ್ತು ಅವರ ಒಂದು ಮೀನಾ ಮೇಷ ಬೆಳೆಸಿರುವ ಕಾರಣದಿಂದಾಗಿ ಅವರಿಗೂ ಆಗ್ತಾ ಇದೀವಿ ರೆಡ್ಡಿ ಕುಟುಂಬಕ್ಕೆ ಆಗ್ತಾ ಇದೀವಿ ಏನಾದರೂ ರವಿ ಅವರ ಕುಟುಂಬಕ್ಕೆ ಏನಾದರೂ ಆನೆ ಮಾಡಿ ಅವರ ಬೆಳೆಗೆ ಏನಾದರೂ ಆನೆ ಮಾಡಿದ್ದೇ ಆದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟವನ್ನು ನಾವು ರೆಡ್ಡಿ ಕುಟುಂಬದ ವಿರುದ್ಧ ನಾವು ಮಾಡಬೇಕಂತ ಹೇಳಿಬಿಟ್ಟು ನಾವು ಸಜ್ಜಾಗಿದ್ದೀವಿ ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಡ್ತಕ್ಕಂಥ ಮತ್ತು ಈ ಪತ್ರಿಕೆ ಏಳಿಗೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಕರ್ನಾಟಕ ರಿಪಬ್ಲಿಕ್ ಸಂಘಟನೆಯ ಎಲ್ಲ ನಾಯಕರವರು ಜಿ ರಾಮಚಂದ್ರ ಚಿಂಟೋಟ್ಸ್ ಜಿ ರಾಮಚಂದ್ರ ಅವರು ಬಂದಿದ್ದಾರೆ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರು ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ಪಿ ಅವರು ಆಗಮಿಸಿದ್ದಾರೆ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ನಮ್ಮ ಕೃಷ್ಣಮೂರ್ತಿ ಆಗ ಆಗಮಿಸಿದ್ದಾರೆ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ನಮ್ಮ ವಿ ಮಂಜುನಾಥ್ ಅವರು ಆಗಮಿಸಿದ್ದಾರೆ ಬಂಗ್ಲಾರು ಕೋಲಾರ ಜಿಲ್ಲಾಧ್ಯಕ್ಷರು ಅವರ ನೇತೃತ್ವದಲ್ಲಿ ಇವತ್ತಿನ ದಿವಸ ಈ ಪತ್ರಿಕೆಗಳನ್ನು ಮಾಡ್ತಕ್ಕಂಥದ್ದು ವಿ ಅಮರೇಶ್ ಅವರು ಆಗಮ ಆಗಮಿಸಿದರು ಕೋಲಾರ ಜಿಲ್ಲಾಧ್ಯಕ್ಷರು ನಮ್ಮ ಬಂಗಾಪೇಟೆ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ಶಂಕರ್ನಾಗಮಿಸಿದ್ದಾರೆ ನಮ್ಮ ಬಲ್ಲಾಪುರ ತಾಲೂಕು ಅಧ್ಯಕ್ಷರಾದ ತಿಪ್ಪಯ್ಯರವರು ಆಗಮಿಸಿದ್ದಾರೆ ಇವರೆಲ್ಲರ ನೇತೃತ್ವದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಸುಬ್ರಹ್ಮಣ್ಯರವರ ಕುಟುಂಬದ